ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style.
ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಬಟ್ ನಮ್ಮ ಮನೆ ಹತ್ರ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ವೆಹಿಕಲ್ಸ್ ಎಲ್ಲ ನಿಲ್ಲಿಸಿದ್ವು. ಅಂದರೆ ಒಬ್ಬೊಬ್ರು.
ನನ್ನ ತಮ್ಮ ನಮ್ಮ ರೋಡಲ್ಲಿ ಇದ್ದಿದ್ದ ಕಾರೆಲ್ಲ ನೋಡಿ ತುಂಬ ಶಾಕ್ ಆದ. ಆ್ಯಂಡ್ ಮನೆಯಲ್ಲೂ ತುಂಬ ನೀಟಾಗಿ ಪೂಜೆ ಮಾಡ್ದ. ಬೈಕ್ ಮೇಲೆ ಹೋಮ್ ಅಂತ ಬರೆದೆ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಆಯುಧ ಪೂಜೆ ಇದೆ ಅಲ್ವಾ? ಸೊ ನಮ್ಮ ಮನೆಯಲ್ಲಿ ತುಂಬ ದೊಡ್ಡ ದೊಡ್ಡ ಗಾಡಿಗಳೇನಿಲ್ಲ, ಒಂದು ಸ್ಕೂಟಿ ಒಂದು ಬೈಕ್ ಇದೆ ಅಮ್ಮನ ಮನೇಲಿ. ಹಸ್ಬೆಂಡ್ ಮನೇಲಿ ತುಂಬ ಚೆನ್ನಾಗಿ ಮಾಡ್ತವೆ. ಯಾಕೆ ಅಂತ ಹೇಳಿದ್ರೆ ಹಳ್ಳಿ ಅಂದಮೇಲೆ ಈ ರೈತರು ಬಳಸುವಂತಹ ನೇಗಿಲುಗಳಿರುತ್ತೆ, ಮತ್ತು ಮೇವು ಕಟ್ ಮಾಡೋ ಮಿಷಿನ್ ಇರುತ್ತೆ, ಟ್ಯಾಕ್ಟರು ಮತ್ತು ಟ್ಯಾಕ್ಟರಿಗೆ ಸಂಬಂಧಪಟ್ಟಂತಹ ಎಕ್ವಿಪ್ಮೆಂಟ್ಗಳಿರುತ್ತೆ. ಒಂದು ಪುಟಾಣಿ ಕಾರ್ ಇದೆ, ಒಂದು ಬೈಕ್ ಇದೆ, ಒಂದು ಸ್ಕೂಟಿ ಇದೆ. ಸೊ ಇಷ್ಟನ್ನು ನಿಲ್ಲಿಸಿ ಊರಲ್ಲಿ ಮಾಡ್ತವೆ. ಹೋದ ವರ್ಷ ನಮ್ಮ ಊರಲ್ಲಿ ಮಾಡಿದೆ, ಬಟ್ ಈ ವರ್ಷ ಅಮ್ಮನ ಮನೇಲಿ ಇರೋದ್ರಿಂದ ಸೊ ಇಲ್ಲೇ ಸಿಂಪಲ್ಲಾಗಿ ನಮ್ಮದೇನಿದೆ ಟೂ ವೀಲರ್ ಒಂದು ಸ್ಕೂಟಿ ಇದೆ ನಂದು. ಆಲ್ಮೋಸ್ಟ್ ಆ ಸ್ಕೂಟಿ ತೊಗೊಂಡು 9 ಇಯರ್ಸ್ ಆಯಿತು. ಆ್ಯಂಡ್ ನನ್ನ ತಮ್ಮಂದು ತುಂಬ ಇಂಪಾರ್ಟೆಂಟ್ ಹೇಳ್ಬೇಕು ಏನು ಅಂತ ಹೇಳಿದ್ರೆ, ನನ್ನ ತಮ್ಮನ ಸೈಕಲ್ಲು I think 2010 R 2009ರಲ್ಲಿ ತೊಗೊಂಡಿದ್ದು. Almost 15 years cycle. ತುಂಬ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾನೆ. ಅದನ್ನು ಓಡಿಸಿದ್ದೇ ಕಮ್ಮಿ. ಅವನು ತೊಗೊಂಡು ಸ್ಟಾರ್ಟಿಂಗ್ ಒಂದು ವರ್ಷ 2 ವರ್ಷ ಓಡಿಸಿರ್ಬೋದು. ಅದು ಬಿಟ್ಟರೆ ಪ್ರತಿ ಆಯುಧ ಪೂಜೆಗೂ ನೀಟಾಗಿ ಒರೆಸಿ ತೊಳೆದು ಪೂಜೆ ಮಾಡಿ ಹಂಗೆ ನಿಲ್ಲಿಸ್ತಾನೆ. ಸೊ ಅವನ ಸೈಕಲು ಇವೆರಡನ್ನೂ ಇಟ್ಟು ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ದೀವಿ ಇವತ್ತು. ಕನ್ನಡ ನಾಡಿನ ಸಮಸ್ತ ಜನತೆಗೆ ಆಯುಧ ಪೂಜೆ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನನ್ನ ತಮ್ಮ ಏನು ಗೊತ್ತಾ, ಕೆಲಸ ಮಾಡಲ್ಲ. ಕೆಲಸ ಮಾಡಿದ್ರೆ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾನೆ. 4 ಗಂಟೆಗೆ ಸ್ಕೂಟಿ ಮತ್ತು ಸೈಕಲ್ ತೊಳೆಯೋಕೆ ಹೋದವನು ಪುಣ್ಯಾತ್ಮ 7:30ವರೆಗೂ ಸ್ಕೂಟಿ ಸೈಕಲ್ನ ತೊಳೆದು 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 ಅತ್ಲಾಗ ಕಲ್ಲರ್ನೇ ಚೇಂಜ್ ಮಾಡಾಕಿದ್ದಾನೆ ಅಂತ ಹೇಳ್ಬೋದು. ಆ ಸ್ಟಿಕ್ಕರೆಲ್ಲ ಅಂಟಿಸಿದ್ದೆ, ಅದನ್ನೆಲ್ಲ ಉಜ್ಜಿ ಉಜ್ಜಿ ನೀಟಾಗಿ ಇದು ಮಾಡಿದ್ದಾನೆ. ಸೊ ರಾತ್ರಿನೇ ಸೈಕಲು ಮತ್ತು ಸ್ಕೂಟಿ ಎಲ್ಲ ನೀಟಾಗಿ ತೊಳೆದಿದ್ದ ನನ್ನ ತಮ್ಮ. ರಾತ್ರಿನೇ ಆಯುಧ ಪೂಜೆ ಪ್ರಿಪ್ರೇಷನ್ ಏನಿದೆ ಅದನ್ನೆಲ್ಲ ಒಂದು ಕಡೆಯಿಂದ ನೀಟಾಗಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಎದ್ದು ಬೇಗ ಪೂಜೆ ಮುಗಿಸ್ಬೋದು ಅಂತ ಅಂದ್ಕೊಂಡು, ಇನ್ನು ಮಾಮೂಲಿ ದೃಷ್ಟಿ ಆಗಬಾರ್ದು ಅಂತ ಗಾಡಿಗೆ ಮತ್ತು ಮೀಟ್ರ್ ಬೋರ್ಡ್ಗೆ ಎಲ್ಲ ನಿಂಬೆಹಣ್ಣು ಕಟ್ಟಬೇಕಿತ್ತಲ್ಲ, ಅದನ್ನೆಲ್ಲ.
ಗಂಡು ಮಕ್ಳಿಗೆ ಏನಪ್ಪ ಅಂತ ಹೇಳಿದ್ರೆ ವಾಹನಗಳೆಲ್ಲ ಪೂಜೆ ಮಾಡ್ತವೆ. ನಾನು ನನ್ನ ಟ್ರೈಪಾಡ್ ಇಟ್ಟಿದ್ದೀನಿ ಆ್ಯಂಡ್ ನನ್ನ ಮಗಳದು ವಾಹನ ಅಂತ ಹೇಳ್ಬೋದು, ಅದನ್ನು ಇಟ್ಟಿದ್ದೀನಿ. ಆ್ಯಂಡ್ ಹೆಣ್ಮಕ್ಳಿಗೆ ಆಯುಧ ಅಂತ ಹೇಳಿದ್ರೆ ಈ ಅಡುಗೆ ಮನೆ ವಸ್ತುಗಳು, ಮಿಕ್ಸಿ, ಕುಡ್ಲು ಮತ್ತು ಕಾಯಿ ತುವೆ ಮಣೆ ಮತ್ತು ಇದೇನು ಹೇಳ್ತೇವೆ ಕುಟಾಣಿ ಎಲ್ಲ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಈ ಸೌಟ್ಗಳನ್ನ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ಹೆಣ್ಮಕ್ಳಿಗೆ ಇದು ಪ್ರಿಯವಾದ ಆಯುಧ, ಇದಿರಲೇಬೇಕು. ಡೈಲಿ ರೆಗ್ಯುಲರ್ ಆಗಿ ನಾವು ಬಳಸೋ ಆಯುಧ ಎಲ್ಲ ಇಡಬೇಕು ಅಂತ ಹೇಳಿದ್ರೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇದನ್ನು ಜೋಡಿಸ್ತಾ ಇದ್ದೀನಿ. ಹಿಂಗೆ ಜೋಡಿಸ್ಕೊಳ್ಳೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಬೇಗ ಪೂಜೆ ಮುಗಿಸ್ಬೋದು. ಇದಕ್ಕೆ ಹೂವು ಮತ್ತು ಒಂದು ಸ್ವಲ್ಪ ಕುಂಕುಮ ಇಟ್ಟು ಬೆಳಗ್ಗೆ ನಾವೆಲ್ಲ ಇದನ್ನು ಜೋಡಿಸ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ನನ್ನ ತಮ್ಮ ಸೈಕಲು ಬೈಕು ಎಲ್ಲ ತೊಳೆದು ನಿಲ್ಲಿಸಿದ್ದಾನೆ ಆಲ್ರೆಡಿ. ಇದನ್ನೆಲ್ಲ ನಾನು ನೀಟಾಗಿ ಒರೆಸಿ ತೊಳೆಯೋ ಅಂಥದ್ದನ್ನು ತೊಳೆದು ಒರೆಸೋ ಅಂಥದ್ದನ್ನು ಒರೆಸಿ ಇಡ್ತಾ ಇದ್ದೀನಿ.
ಜೊತೆಗೆ ಗಾಡಿಗೆ ಕಟ್ಟಕ್ಕೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ ನಮ್ಮ ಹಿರಿಯರು ಕಟ್ಕೊಂಡ್ಬಂದಿದ್ದಾವೆ. ಹಾಗಾಗಿ ಮೆಣಸಿನ್ಕಾಯಿ, ನಿಂಬೆಹಣ್ಣು ಅದ್ರ ಜೊತೆಗೆ ಇದ್ಲಾಕಿದ್ದೀನಿ. ಆ್ಯಂಡ್ ಗಾಡಿ ಹತ್ಸಕ್ಕೆ ನಿಂಬೆಹಣ್ಣು ಪ್ರತಿಯೊಂದನ್ನು ಕೂಡ ಈ ತಟ್ಟೆನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಆಲ್ಮೋಸ್ಟ್ ನಾವು ನೈಟೇ ಯಾವುದೇ ಹಬ್ಬ ಬರಲಿ ನೈಟೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಬೇಗ ಪೂಜೆ ಎಲ್ಲ ಮುಗಿಸ್ಬೋದು ಅನ್ನೋ ಕಾರಣಕ್ಕೆ ನೈಟೇ ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊತಾ.
ಪ್ರತಿ ಲೇಡೀಸ್ಗೂ ಪರ್ಸ್ನಲ್ ಪ್ರಾಬ್ಲಮ್ ಇರುತ್ತೆ. ಸೊ ಪ್ರತಿ ಹಬ್ಬದಲ್ಲೂ ನಮ್ಮಮ್ಮ ಸಿಗಾಕೊಬಿಡ್ತವೆ. ಸೊ ಅಮ್ಮ ಹೂ ತಂದಿಟ್ಟಿದ್ವು, ಅದನ್ನು ಬಳಸಬಾರ್ದು ಅಂತ ಹೇಳಿಬಿಟ್ಟು ನಾನೇ ಹೋಗಿ ಹೂವೆಲ್ಲ ತೊಗೊಂಬಂದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮಮ್ಮ ಪೂಜೆ ಮಾಡಿದ್ರೆ ಏನೋ ಒಂಥರ ಖುಷಿ, ಸಮಾಧಾನ. ಬಟ್ ನಾನು ಎಷ್ಟೇ ಚೆನ್ನಾಗಿ ಪೂಜೆ ಮಾಡಿದ್ರು ನಂಗೆ ನಮ್ಮಮ್ಮ ಪೂಜೆ ಮಾಡಿದಾಗ ಸಿಗುವಂಥ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಿಲ್ಲ. ಸೊ ಅಮ್ಮ ಪೂಜೆ ಮಾಡೋ ಹಾಗಿರಲಿಲ್ಲ because of some personal reasons. ಹಾಗಾಗಿ ನಾನೇ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ನೈಟೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರಿಂದ ಬೆಳಗ್ಗೆ ಎದ್ದು ಜಸ್ಟ್ ಗಂಧಕ್ಕೆ ಸ್ವಲ್ಪ ವಿಭೂತಿ ಎಲ್ಲ ಮಿಕ್ಸ್ ಮಾಡಿ, ಹಾಗೆ ಕುಂಕುಮ ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ಎಲ್ಲ ಪ್ರತಿಯೊಂದು ಎಲೆಕ್ಟ್ರಾನಿಕ್ಸ್ ಎಲ್ಲ ಏನು ಬರುತ್ತೆ ಮನೆ ಐಟಮು ಎಲ್ಲದಕ್ಕೂ ಇಟ್ಟು ನಾನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ಇನ್ನೊಂದು ಕಡೆ ನನ್ನ ತಮ್ಮ ರೆಡಿ ಆಗ್ತಾ ಇದ್ದಾನೆ.
ಹಬ್ಬದಲ್ಲಿ ಎಷ್ಟೇ ಪ್ರಿಪ್ರೇಷನ್ ಮಾಡಿಕೊಂಡ್ರು ಏನಾದರೂ ಒಂದು ಮರಿತೀವಿ ಅಲ್ವಾ, ಹಾಗಾಗಿ ಒಂದಲ್ಲ ಅಂತ 2-3 ಸಲ ಚೆಕ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆಯೇ ದೃಷ್ಟಿ ತಾಕಬಾರ್ದು ಅಂತ ಹೇಳಿ ಎಲೆಕ್ಟ್ರಾನಿಕ್ಸ್ಗೆಲ್ಲ ನಿಂಬೆಹಣ್ಣು ಕಟ್ಟಬೇಕಿತ್ತಲ್ವ, ಹಾಗಾಗಿ ಮನೆ ಬಾಗಿಲಿಗೆ ಮತ್ತು ಮೀಟ್ರು ಬೋರ್ಡು, ಟೈಲರ್ ಮಿಷಿನು ಎಲ್ಲದಕ್ಕೂ ನಿಂಬೆಹಣ್ಣು ಕಟ್ಟಿದೆ. ಹಾಗೆಯೇ ಆಯುಧ ಪೂಜೆಯಲ್ಲಿ ತುಂಬ ಸ್ಪೆಷಲ್ ಅಂದರೆ ಕುಂಬಳಕಾಯಿ. ಅಮ್ಮನ ಮನೇಲಿದ್ದರೆ ನಾನೇ ಇದನ್ನೆಲ್ಲ ರೆಡಿ ಮಾಡ್ತೀನಿ. ಚಿಕ್ಕ ಮಕ್ಕಳಿದ್ದಾಗ ಚೆನ್ನಾಗಿತ್ತಲ್ಲ. ನಾವಂತೂ ಕುಂಬಳಕಾಯಿ ಒಳಗೆ ಕಾಯಿನ್ ಹಾಕ್ತಾಯಿದ್ವಲ್ಲ, ತುಂಬ ಚಿಕ್ಕವರಿದ್ದಾಗ ಕುಂಬಳಕಾಯಿ ಒಳಗೆ ಕಾಯಿನ್ ಹಾಕ್ತಿದ್ವಲ್ಲ, ಆ ಕಾಯಿನ್ಗೋಸ್ಕರನೇ ಯಾವ ಮನೇಲಿ ಕುಂಬಳಕಾಯಿ ಹೊಡಿತವೆ ಆ ಮನೆ ಹತ್ರ ಹೋಗಿ ನಿಂತ್ಕೊಂಡಿವಿ. ಅವ್ರು ಹೊಡೆದ ತಕ್ಷಣ ಓಡೋಗಿ ಕಾಯಿನೆಲ್ಲ ಆಯ್ಕೋತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಆವಾಗ 1 ರೂಪಾಯಿ 2 ರೂಪಾಯಿಗೆ ಐಸ್ ಕ್ಯಾಂಡಿ ಎಲ್ಲ ಬರ್ತಿತ್ತಲ್ಲ. ಸೊ ಕಮ್ಮಿ ಅಂತ ಹೇಳಿದ್ರು ಆಯುಧ ಪೂಜೆಯಲ್ಲಿ ಒಂದು 10 ರೂಪಾಯಿ ಆದರೂ ಸಿಗ್ತಾಯಿತ್ತು. 1 ರೂಪಾಯಿ 2 ರೂಪಾಯಿ ಅಷ್ಟೇ ಕಾಯಿನ್ ಹಾಕ್ತಾಯಿದ್ದಿದ್ದು, ಜಾಸ್ತಿ ಆಗ್ತಾಯಿಲ್ಲ. ಅದನ್ನೆಲ್ಲ ತೊಗೊಂಡು ಚೆನ್ನಾಗಿ ಐಸ್ ಕ್ರೀಮ್ ತಿಂತಾಯಿದ್ವಿ. ಗಾಡಿ ಹತ್ರ ಪೂಜೆ ಮಾಡಲಿಕ್ಕೆ ನಮ್ಮದೇನು ತುಂಬ ದೊಡ್ಡ ವೆಹಿಕಲ್ ಎಲ್ಲ ಇಲ್ಲ, ಒಂದು ಸ್ಕೂಟಿ ಒಂದು ಸೈಕಲ್ ಇದೆ. ಹಾಗಾಗಿ ಇವೆಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಹೂವಿನ ಹಾರ ಇದೆ, ಅಂದರೆ ಸೇವಂತಿಗೆ, ಅದನ್ನು ಹಾಕಿ ನೀಟಾಗಿ ಪೂಜೆ ಮಾಡ್ಬೇಕು ಇವಾಗ. ಮೊದಲು ಮನೆ ಒಳಗೆ ಏನೆಲ್ಲ ಇಟ್ಕೊಂಡಿದ್ವಿ ಚಿಕ್ಕ ಪುಟ್ಟ ಐಟಮ್ಗಳು, ಅದಕ್ಕೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಮನೆಯಲ್ಲಿದ್ದ ಎಲೆಕ್ಟ್ರಾನಿಕ್ಸ್ಗೆಲ್ಲ ಪೂಜೆ ಮಾಡಿಕೊಂಡು ಹೊರಗಡೆ ಹೋಗಬೇಕಾಗಿತ್ತು. ಹಾಗಾಗಿ ಎಲ್ಲದಕ್ಕೂ ನಿಧಾನವಾಗಿ ಪೂಜೆ ಮಾಡಿ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡ್ವಿ. ತುಂಬ ವರ್ಷಗಳಿಂದ ಎಲ್ಲ ಇದೆ ನಮ್ಮ ಮನೇಲಿ, ಹಾಗಾಗಿ ತುಂಬ ಖುಷಿ. ಸೊ ನಾನು ಪೂಜೆ ಎಲ್ಲ ಮುಗಿಸಿದ ಮೇಲೆ ನನ್ನ ತಮ್ಮ ರೆಡಿಯಾಗಿದ್ದ ಅಂತ ಹೇಳಿದ್ನಲ್ಲ, ಅವನು ಕೂಡ ದೇವ್ರ ಮನೆಗೆ ಮತ್ತು ನಾವು ಮನೆಯಲ್ಲಿ ಇಟ್ಕೊಂಡಿದ್ದ ಎಕ್ವಿಪ್ಮೆಂಟ್ಸ್, ಎಲೆಕ್ಟ್ರಾನಿಕ್ಸ್ ಪ್ರತಿಯೊಂದಕ್ಕೂ ಕೂಡ ಅವನು ನೋಡ್ತಾನೆ ನಾನು ಹೇಗೆ ಮಾಡಿದೆ ಅಂತ ಹೇಳಿಬಿಟ್ಟು, ನಾನು ಹೇಗೆ ಮಾಡ್ತೀನಿ ಅದನ್ನು ಅಬ್ಸರ್ವೇಷನ್ ಮಾಡಿಕೊಂಡು ಅವನು ಕೂಡ ಆರ್ಡರ್ ವೈಸ್ ಅದೇ ರೀತಿ ಮಾಡ್ತಾಯಿದ್ದ. ನಾನು ರೇಗಿಸ್ತಾ ಇದ್ದೆ. ಅದಾದಮೇಲೆ ಮನೆ ಬಾಗಿಲಿಗೆಲ್ಲ ಪೂಜೆ ಮಾಡ್ದ ಅವನು. ವಿಡಿಯೋ ಶೂಟ್ ಎಲ್ಲ ಮಾಡಿಕೊಂಡೆ ನಾನು. ಅದಾದಮೇಲೆ ನಾವು ಕೆಳಗಡೆ ನಮ್ಮ ಪುಟಾಣಿ 2 ಟೂ ವೀಲರ್ದು ಒಂದು ಮತ್ತು ಸೈಕಲ್ ಒಂದು ಗಾಡಿ ಇತ್ತು. ಅದಕ್ಕೆ ಹೋಗಿ ಮಾಮೂಲಿ ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ನಿಲ್ಲಿಸಿದ್ರಿಂದ ಹೋಗಿ ಬೆಳಗ್ಗೆ ಕುಂಕುಮ ಮತ್ತು ಗಂಧ ಏನು ಬಳಿತೀವಿ ಅದೆಲ್ಲ ಬಳಿದು ಹೂವೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಅವನು ನೀನೇ ಇಟ್ಟು ಗಾಡಿಗೆಲ್ಲ ಕುಂಕುಮ ಎಲ್ಲ ನೀನಿಡು, ಹೂವು ಮತ್ತು ನಿಂಬೆಹಣ್ಣು ನಾನು ಕಟ್ತೀನಿ ಅಂತ ಹೇಳ್ದ. ಹಾಗಾಗಿ ಗಾಡಿಗೆಲ್ಲ ಕುಂಕುಮ ಇಟ್ಟೆ. ಹಾಗೆ ಗಾಡಿ ಮೇಲೆ ಓಂ ಅಂತ ಹೇಳಿ ಮತ್ತು ಇನ್ನೊಂದು ಸ್ವಸ್ತಿಕ್ ಚಿಹ್ನೆ ಎರಡೂ ಕೂಡ ಗಾಡಿ ಮೇಲೆ ಬರೆದೆ. ಅವನು ಹೂವೆಲ್ಲ ಮಡಿಸಿ ಆ ನಿಂಬೆಹಣ್ಣೆಲ್ಲ ಕಟ್ದ ಸೈಕಲ್ಲು ಮತ್ತು ಸ್ಕೂಟಿ ಎರಡಕ್ಕೂ ಕೂಡ. ಗಾಡಿಗೆ ಪೂಜೆ ಎಲ್ಲ ಮುಗಿಸಿದ ಮೇಲೆ ಇನ್ನು ಕುಂಬಳಕಾಯಿ ಹೊಡಿಬೇಕಲ್ವ, ಅದಕ್ಕೋಸ್ಕರ ಕುಂಬಳಕಾಯಿಗೆ ನನ್ನ ತಮ್ಮ ಓಂ ಅಂತ ಬರೀಬೇಕು ಅಂತ ಹೇಳಿ ನನಗೆ ಹೇಳ್ಬಿಟ್ಟು ಓಂ ಅಂತ ಹೇಳಿ ಕುಂಬಳಕಾಯಿಗೆ ಬರ್ದ. ಮೊದಲೇ ಅದರೊಳಗೆಲ್ಲ ಕಾಯಿನ್ ಹಾಕಿದ್ದೆ. ಸೊ ನನ್ನ ತಮ್ಮ ಕುಂಬಳಕಾಯಿಗೆ ಹೊಡಿಯೋಕ್ಕೆ ಅಂತ ರೆಡಿ ಮಾಡಿಕೊಂಡು ಜೊತೆಗೆ ಗಾಡಿ ಚಕ್ರಕ್ಕೆ ನಿಂಬೆಹಣ್ಣು ಇಡ್ತಿದ್ದ. ಸ್ಕೂಟಿ ಏನೋ ಹತ್ತಿಸ್ಬೋದು, ಆದರೆ ಸೈಕಲ್ ಹತ್ಸೋಕ್ಕಾಗಲ್ಲ, ಒಂದೇ ಒಂದು ಇಡ್ತೀನಿ ಅಂತ ಹೇಳಿ ನಗಾಡ್ಕೊಂಡು ಒಂದೇ ಒಂದು ಇಟ್ಟ. ಇದಾದ ಮೇಲೆ ನಾವು ನೆಕ್ಸ್ಟು ಮಾಮೂಲಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಿದ್ವಿ ಎರಡು ಗಾಡಿಗೇನೆ. ನಾನು ಪೂಜೆ ಮಾಡಿದೆ, ನನ್ನ ತಮ್ಮನೂ ಪೂಜೆ ಮಾಡ್ದೆ. ಆದಷ್ಟು ಬೇಗ ಒಂದು ಒಳ್ಳೆ ಕಾರ್ ತೊಗೊಳ್ಳೋಷ್ಟು ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಪೂಜೆ ಮಾಡಿ ನೆಕ್ಸ್ಟು ಇವಾಗ ಈಗ ಗಂಡು ಮಕ್ಕಳು ಕುಂಬಳಕಾಯಿ ಹೊಡೆದ್ರೇ ಚೆಂದ, ಒಂದೇ ಏಟಿಗೆ ಎರಡು ಪೀಸ್ ಆಗಬೇಕಂತೆ ಕುಂಬಳಕಾಯಿ. ಪಕ್ಕ ನಾನು ಹೊಡೆದ್ರೆ ಆಗಲ್ಲ ಅಂತ ಗೊತ್ತು, ಹಾಗಾಗಿ ನನ್ನ ತಮ್ಮಂಗೆ ಕೊಟ್ಟೆ. ಅವನು ನೀಟಾಗಿ ಒಂದೇ ಪೀಸ್, ಒಂದೇ ಏಟಿಗೆ ಎರಡು ಪೀಸ್ ಆಗಂಗೆ ಹೊಡೆದು ಆ ಕಡೆ ಈ ಕಡೆ ಇಟ್ಟ. ನಿಜವಾಗ್ಲೂ ಚಿಕ್ಕ ಮಕ್ಳ ಜೀವನ ಅಂದರೆ ನಮ್ಮ ಜನ್ರೇಷನಲ್ಲಿ ಜೀವನ ಚೆನ್ನಾಗಿತ್ತು. 1 ರೂಪಾಯಿ 2 ರೂಪಾಯಿಗೆ ಏನೆಲ್ಲ ಬರ್ತಾಯಿತ್ತು, ಐಸ್ ಕ್ಯಾಂಡಿ, ಕಡಲೆಕಾಯಿ, ಬಟಾಣಿ ಏನೇನೋ ಬರ್ತಾಯಿತ್ತು. ನಿಜವಾಗ್ಲೂ ಇವಾಗ 50 ರೂಪಾಯಿ ತೊಗೊಂಡು ಹೋದರೆ ಹತ್ತಕ್ಕೆ ಕಮ್ಮಿ ಅಂತ ಹೇಳಿದ್ರೆ ಒಂದು 15 ರೂಪಾಯಿ 20 ರೂಪಾಯಿ ಒಳ್ಳೆ ಐಸ್ ಕ್ರೀಮ್ ತಿನ್ನಬೇಕು ಅಂದರೆ ಅಲ್ವಾ. ಸೊ ಫೈನಲಿ ಈ ಥರ ಇತ್ತು. ಆ್ಯಂಡ್ ನಮ್ಮ ಮನೆ ರೋಡಲ್ಲಂತೂ ನೋಡಬೇಕು, ಒಬ್ಬೊಬ್ಬರು ಮನೇಲಂತೂ ಎರಡೆರಡು ಮೂರು ಮೂರು ಕಾರ್ ಇತ್ತಪ್ಪ. ನೋಡಿ ನಿಜ ಶಾಕ್ ಆಯಿತು, ಏನು ಇರೋ ಬರೋ ಕಾರ್ಗಳೆಲ್ಲ ಇಲ್ಲೇ ಇದೆಯೇನೋ ಅನ್ನೋಷ್ಟು ಆಯಿತು. ನಮ್ಮ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಕಾರ್ಗಳೆಲ್ಲ ಇದೆ. ಸೊ ನನ್ನ ತಮ್ಮ ನಿಂಬೆಹಣ್ಣೆಲ್ಲ ಹತ್ತಿಸ್ದ. ಆ್ಯಂಡ್ ನಮ್ಮ ಏರಿಯಾದಲ್ಲಿ ಎಲ್ಲ ಪಕ್ಕ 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 ನಿಲ್ಲಿಸ್ಕೊಂಡು ಒಬ್ಬೊಬ್ಬರು ಮನೇಲಿ ಎರಡೆರಡು ಮೂರು ಮೂರು ಕಾರಿತ್ತು. ಎಲ್ಲರೂ ಕೂಡ ಪೂಜೆ ಮಾಡಿದ್ರು. ಆ್ಯಂಡ್ ಅಕ್ಕಪಕ್ಕ ಮನೆಯವರು ಅಂದರೆ ಗೊತ್ತಲ್ವ, ಅವ್ರು ನಮಗೆ ಸ್ವೀಟ್ ಕೊಟ್ಟರು, ನಾವು ಅವ್ರಿಗೆ ಸ್ವೀಟ್ ಕೊಟ್ವಿ. ಸೊ ಹೀಗೆ ನಮ್ಮ ಪೂಜೆ ಮುಗೀತು.
ಒಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಹಬ್ಬಕ್ಕೂ ನಮ್ಮಮ್ಮ ನನ್ನ ಮಗಳಿಗೆ ಬಟ್ಟೆ ಕೊಡಿಸ್ತೇವೆ. ಈಗ ಪಾಪುಗೆ ಬೇರೆ ಏನು ಅಂದರೆ ಎಲ್ಲ ಆಲ್ಮೋಸ್ಟ್ ಮಾಡಿದ್ದಾವೆ. ಬಟ್ ದೊಡ್ಡವ್ರು ಹಾಕೊಳ್ಳೋದ್ಕಿಂತ ಮಕ್ಕಳು ಪ್ರತಿ ವರ್ಷ ಬಟ್ಟೆ ಹಾಕೊಳ್ಳಿ ಅನ್ನೋ ಕಾರಣಕ್ಕೆ ಹೊಸ ಬಟ್ಟೆ ಕೊಡಿಸಿದ್ದಾವೆ. ಇದು ನನ್ನ ಮಗಳ ಔಟ್ಫಿಟ್ ಆಗಿರುತ್ತೆ, ಲೈಕ್ ಡೆಂಗ್ರಿ ಡ್ರೆಸ್ ಅಥವಾ ಜಂಪ್ ಸೂಟ್ ಅಂತ ಹೇಳ್ಬೋದು. ಪ್ರತಿ ಹಬ್ಬಕ್ಕೂ ಅಷ್ಟೇ ನಮ್ಮಮ್ಮ ಎಷ್ಟು ಬೇಡ ಅಂತ ಹೇಳಿದ್ರು ಇರಲಿ ತಗೋ, ನನ್ನ ಮೊಮ್ಮಗಳಿಗಲ್ವಾ ನನ್ನ ಮೊಮ್ಮಗಳಿಗಲ್ವಾ ಅಂತ ಹೇಳಿ ಕೊಡಿಸ್ತಾನೆ ಇರ್ತಾರೆ.
ಇಟ್ಕೊಳಪ್ಪ, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಹಾಂ ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ. ಇದು ಆ್ಯಕ್ಚುಲಿ ನನ್ನ ಕೊಲೀಗ್ ಗಿಫ್ಟ್ ಮಾಡಿದ್ದು ನಮ್ಮ ಪಾಪುಗೆ. ತುಂಬ ಚೆನ್ನಾಗಿ ಆಟ ಆಡ್ತವೆ ಇದ್ರ ಜೊತೆ.
ಮನೆ ಹತ್ರ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ವೆಹಿಕಲ್ಸ್ ಎಲ್ಲ ನಿಲ್ಲಿಸಿದ್ವು. ಅಂದರೆ ಒಬ್ಬೊಬ್ರದ್ದು ಎರಡೆರಡು ಮೂರು ಮೂರು ಕಾರೆಲ್ಲ ಇದೆ. ನಮ್ಮದು ಒಂದು ಪುಟಾಣಿ ಕಾರ್ ಇದೆ, ಬಟ್ ಅದು ಲಾಂಗ್ ಡ್ರೈವ್ಗೆಲ್ಲ ಆಗಲ್ಲ. ಇಲ್ಲೇ ಅರೌಂಡ್ ಒಂದು 20-30 ಕಿಲೋಮೀಟರ್ಸ್ವರೆಗೂ ಹೋಗ್ಬೋದು, ಅಷ್ಟು ಕಂಫರ್ಟಬಲ್ ಇದೆ. ಆ್ಯಂಡ್ ಇವಾಗ ಪಾಪು ಇದ್ದಾವೆಲ್ವ, ಸೊ ಆದಷ್ಟು ಬೇಗ ದೇವರು ನಮಗೂ ಕರುಣಿಸ್ಲಿ, ಒಂದು ಒಳ್ಳೆ ಕಾರ್ ತೊಗೊಳ್ಳೋಣ. ಅಂದರೆ ತುಂಬ ಕಾಸ್ಟ್ಲಿ ಕಾರ್ ಅಂತ ಏನಿಲ್ಲ, ಬಟ್ ಸಿಂಪಲ್ ಆಗಿ ಒಂದು ಫ್ಯಾಮಿಲಿ ಕಂಫರ್ಟಬಲ್ ಆಗಿ ಹೋಗೋವಂಥ ಒಂದು ಕಾರ್ ತೊಗೋಬೇಕು ಅಂತ ನನಗೆ ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಡ್ರೀಮ್ ಇದೆ. ಸೊ ಆದಷ್ಟು ಬೇಗ ಆ ಡ್ರೀಮ್ ಈಡೇರಲಿ ಅಂತ ಕೇಳ್ಕೊತೀನಿ.
ಎಸ್, ಇದಾಗಿತ್ತು ನಮ್ಮ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel and click a bell button for more videos.